ನಮಸ್ಕಾರ ಕರುನಾಡು, ಹೇಗಿದ್ದೀರಾ? ಇವರ ಸಂಗೀತ ಕೇಳಿದರೆ ತಲೆದೂಗದವರಿಲ್ಲ. ಇನ್ನು ಇವರು ಬೆಳ್ಳಿ ಪರದೆ ಮೇಲೆ ಕಾಣಿಸಿಕೊಂಡರಂತೂ ಮನಸ್ಫೂರ್ತಿಯಾಗಿ ನಗದೇ ಇರುವವರಿಲ್ಲ. ಸಂಗೀತ ನಿರ್ದೇಶಕರಾಗಬೇಕೆಂದು ಹೊರಟವರು ಮುಂದೆ ದೊಡ್ಡ ಹಾಸ್ಯ ನಟರಾಗಿ ಬೆಳೆದದ್ದು ಹೇಗೆ? ಹೌದು ಕರುನಾಡು, ಇವತ್ತಿನ ವಿಡಿಯೋದಲ್ಲಿ ಸಾಧು ಮಹಾರಾಜ್ ಎಂದೇ ಕರೆಸಿಕೊಳ್ಳುವ ಶ್ರೀ ಸಾಧು ಕೋಕಿಲಾರವರ ಜೀವನದ ಪರಿಚಯ ಹಾಗೂ ನಡೆದು ಬಂದ ಹಾದಿಯಂತಹದ್ದು ತಿಳಿಯೋಣ ಬನ್ನಿ.
ಇವನೇ ಪಾಂಡು, ನನಗಿರೋ ಒಬ್ಬನೇ ವೈರಿ.
I am virgin. ಇದು ನಿಮ್ಮ ಹಳೆ ಟಿ ಶರ್ಟ್ ಅಲ್ವಾ?
ಪಕ್ಕ ಡಮ್ಮಿ.
ಸಾಧು ಕೋಕಿಲಾರವರು ಬಹುಮುಖ ಪ್ರತಿಭೆ. ಇವರು ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ಬಡ ಕುಟುಂಬವೊಂದರಲ್ಲಿ ಜನಿಸಿದರು. ಇವರ ತಂದೆ ನಟೇಶ್, ತಾಯಿ ಮಂಗಳಾರವರು ಹಾಗೂ ಅಣ್ಣ ಲಯೇಂದ್ರ, ತಂಗಿ ಉಷಾ. ಇವರ ತಂಗಿ ಉಷಾ ಅವರು ಸಹ ಉತ್ತಮ ಹಾಡುಗಾರ್ತಿಯಾಗಿದ್ದಾರೆ ಹಾಗೂ ಇವರ ಅಣ್ಣ ಲಯೇಂದ್ರರವರು ಸಹ ಉತ್ತಮ ಕನ್ನಡದ ಹಾಸ್ಯ ನಟರಲ್ಲೊಬ್ಬರು. ಇವರಿಗೆ ಸಂಗೀತವು ರಕ್ತಗತವಾಗಿ ಬಂದಿದೆ ಎಂದರೂ ತಪ್ಪಾಗಲಾರದು. ಹೌದು, ಇವರ ತಂದೆ ನಟೇಶ್ ಹಾಗೂ ತಾಯಿ ಮಂಗಳಾರವರು ಸಹ ಆರ್ಕೆಸ್ಟ್ರಾದಲ್ಲಿ ಹಾಡುಗಾರರಾಗಿ ಜೀವನ ನಡೆಸುತ್ತಿದ್ದರು. ಆಗ ಇವರ ಕುಟುಂಬ ಅಷ್ಟೇನು ಸ್ಥಿತಿವಂತವಾಗಿರಲಿಲ್ಲ. ಆದರೆ ಸಾಧು ಕೋಕಿಲಾರವರು ಓದಿನಲ್ಲಿ ಯಾವಾಗಲೂ ಮುಂದೆ ಇರುತ್ತಿದ್ದರು ಹಾಗೂ ತಮ್ಮ ಶಾಲೆಯಲ್ಲಿ ಉತ್ತಮ ವಿದ್ಯಾರ್ಥಿ ಎನ್ನಿಸಿಕೊಂಡಿದ್ದರು. ಆದರೆ ಬಡತನದಿಂದಾಗಿ ಸಾಧು ಕೋಕಿಲಾರವರ ವಿದ್ಯಾಭ್ಯಾಸವನ್ನು ಕೈಬಿಡಬೇಕಾಯಿತು. ನಂತರ ಕಸ್ತೂರಿ ಶಂಕರ್ ಅವರ ಆರ್ಕೆಸ್ಟ್ರಾದಲ್ಲಿ ಸೇರಿಕೊಂಡು ಅಲ್ಲಿ ಹೆಲ್ಪರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದರು. ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಕೇವಲ ಹತ್ತು ರೂಪಾಯಿಗಳನ್ನು ಕೊಡುತ್ತಿದ್ದರು. ಅದರಲ್ಲಿಯೇ ಖರ್ಚು ವೆಚ್ಚಗಳು, ಊಟ ಉಪಚಾರಗಳನ್ನು ನೋಡಬೇಕಾಯಿತು. ಸಂಗೀತದ ಕಡೆಗೆ ಒಲವು ತೋರಿ ಹಲವು ವಾದ್ಯಗಳನ್ನು ನುಡಿಸುವುದನ್ನು ಕಲಿತರು ಹಾಗೂ ಹಾಡುವುದನ್ನು ಸಹ ಕಲಿತರು. ಇವರು ಮೊದಲು ಸಂಗೀತ ನಿರ್ದೇಶಕರಾಗಿ ನಿರ್ದೇಶಿಸಿದ ಸಿನಿಮಾ ಉಪೇಂದ್ರರವರ ಉಷ್ ಸಿನಿಮಾ. ಅಲ್ಲಿಂದ ಇವರು ಸಂಗೀತ ನಿರ್ದೇಶಕರಾಗಿ ಹೊರಹೊಮ್ಮಿದ್ದರು. ಆದರೆ ಇವರಿಗೆ ಒಂದು ಸಿನಿಮಾದಿಂದಾಗಿ ಸಾಲದ ಹೊರೆ ಹೆಗಲೇರಿತು. ಹೌದು, ನಂಬರ್ ಒನ್ ಸಿನಿಮಾಕ್ಕೆ ಪ್ರೊಡ್ಯೂಸರ್ ಆದರು. ಆ ಚಿತ್ರವು ನಷ್ಟದೆಡೆಗೆ ಸಾಗಿತ್ತು. ಅದರಿಂದ ಸಾಧು ಕೋಕಿಲರವರು ಸಾಲಕ್ಕೆ ತುತ್ತಾದರು. ಆ ಸಾಲವನ್ನು ತೀರಿಸುವ ಸಲುವಾಗಿ ಇವರು ಹಾಸ್ಯ ನಟನೆಯೆಡೆಗೆ ಒಲವು ತೋರಿ ನಟನೆಯನ್ನು ಆರಂಭಿಸಿದ್ದರು. ಮುಂದೆ ದೊಡ್ಡ ಹಾಸ್ಯ ಕಲಾವಿದರಾಗಿ ಬೆಳೆದರು. ಅಲ್ಲಿಂದ ಇವರು ಹಿಂತಿರುಗಿ ನೋಡಲೇ ಇಲ್ಲ. ಒಂದರ ಹಿಂದೊಂದು ಚಿತ್ರಗಳಲ್ಲಿ ಹಾಸ್ಯ ನಟರಾಗಿ ನಟಿಸಿ ಎಲ್ಲರಿಗೂ ಚಿರಪರಿಚಿತರಾದರು. ಹಾಗೂ ಇವರು ಕೇವಲ ಸಂಗೀತ ನಿರ್ದೇಶಕ ಹಾಗೂ ಹಾಸ್ಯ ನಟರಲ್ಲ, ಇವರೊಬ್ಬರು ನಿರ್ಮಾಪಕ, ನಟ, ಹಾಡುಗಾರರಾಗಿ ಕೆಲಸ ಮಾಡಿದ್ದಾರೆ.
ಇಲ್ಲಿಯವರೆಗೆ ನೂರ ಐವತ್ತಕ್ಕೂ ಅಧಿಕ ಚಿತ್ರಗಳಿಗೆ ಸಂಗೀತ ನಿರ್ದೇಶನ, ನಾನೂರ ಐವತ್ತಕ್ಕೂ ಅಧಿಕ ಚಿತ್ರಗಳಲ್ಲಿ ಅಭಿನಯ, ಐದಕ್ಕೂ ಅಧಿಕ ಚಿತ್ರಗಳಿಗೆ ನಿರ್ದೇಶನ ಮಾಡಿದ್ದಾರೆ. ಸಿ ಅಶ್ವಥ್, ರಾಜು ಅನಂತಸ್ವಾಮಿ, ಹಂಸಲೇಖ, ರಾಜನ್ ನಾಗೇಂದ್ರ ಮಹಾನ್ ಸಂಗೀತ ನಿರ್ದೇಶಕರಿಗೆ ಸುಮಾರು ಸಾವಿರದ ಐನೂರಕ್ಕೂ ಅಧಿಕ ಮ್ಯೂಸಿಕ್ ಆಲ್ಬಮ್ಸ್ಗಳಿಗೆ ಬಿ ಜಿ ಎಂ ಮಾಡಿದ್ದಾರೆ. ಆರ್ಕೆಸ್ಟ್ರಾದಲ್ಲಿರುವಂತಹ ಎಲ್ಲ ವಾದ್ಯಗಳನ್ನು ಸರಾಗವಾಗಿ ನುಡಿಸುತ್ತಾರೆ. ಇಡೀ ದೇಶದಲ್ಲಿ ಅತಿ ವೇಗವಾಗಿ ಕೀಬೋರ್ಡ್ ನುಡಿಸುವವರಲ್ಲಿ ಸಾಧು ಕೋಕಿಲರವರು ಸಹ ಒಬ್ಬರು. ಇವರಿಗೆ ಸಂಗೀತ ನಿರ್ದೇಶನಕ್ಕೆ ಎರಡು ಬಾರಿ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಹಾಗೂ ನಟನೆಗೆ ಎರಡು ಸೈಮಾ ಪ್ರಶಸ್ತಿ, ಫಿಲಂಫೇರ್ ಪ್ರಶಸ್ತಿ ಲಭಿಸಿದೆ. ಖಾಸಗಿ ವಾಹಿನಿಯಿಂದ ಬೆಸ್ಟ್ ಮೇಲ್ ಸಿಂಗರ್ ಆಫ್ ಪ್ರಶಸ್ತಿ ಹಾಗೂ ಶ್ಯಾಮಲಾ ಜಿ ಬಾಬೆರವರ ಲೈಫ್ ಟೈಮ್ ಅಚೀವ್ಮೆಂಟ್ ಪ್ರಶಸ್ತಿ ಲಭಿಸಿದೆ. ಹಾಗೂ ಮೊನ್ನೆ ಮೊನ್ನೆಯಷ್ಟೇ ಸಾಧು ಕೋಕಿಲರವರಿಗೆ ಗೌರವ ಡಾಕ್ಟರೇಟ್ ಕೂಡ ಲಭಿಸಿದೆ. ನಿಮ್ಮ ಸಾಧನೆಗೆ ನಮ್ಮ ಅಭಿನಂದನೆಗಳು. ಇದಿಷ್ಟು ಸಾಧು ಕೋಕಿಲರವರ ಜೀವನದ ಪರಿಚಯವಾಗಿತ್ತು. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪಬೇಕೆಂದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿಕೊಳ್ಳಿ. ಹಾಗೂ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬಹುಮುಖ್ಯ. ಧನ್ಯವಾದಗಳು ಕರುನಾಡು. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ.
ನನ್ನ ವಿಷಯ ಹೇಳು. ಈ ವಯ್ಯ ಏನ್ ಮಾಡ್ದ ಗೊತ್ತಾ? ಅವ್ರ ತಂಗಿನ ಮದ್ವಾಗಕ್ ಮುಂಚೆ ಹೋಂಡಾ ಗಾಡಿ ಕೊಡ್ತೀನಿ ಅಂತ ಹೇಳ್ದ. ಆದ್ರೆ ಮದ್ವೆ ಆದ್ಮೇಲೆ ಹೋಂಡಾ ಸೈಕಲ್ ಕೊಡಿಸ್ದ. ಇದು ಅನ್ಯಾಯ ಅಲ್ವಾ, ಮೋಸ ಅಲ್ವಾ? ಕೇಳು, ಮಹಾ ದ್ರೋಹ ಇದು, ದ್ರೋಹ.
ಏ ಇಲ್ಲ.
ಏಯ್, ಅದಕ್ಕೆ ಈ ಮದುವೆಗೆ ನಾನು ಇರ್ತಾ ಇಲ್ಲ, ಹೋಗ್ತಾ ಇದ್ದೀನಿ.
ಅಲ್ಲ ಲೇ ಚಿಕ್ವೀರ, ಏನ ತಪ್ಪಾಗ್ಬಿಡ್ತು, ಕ್ಷಮಿಸೋ. ನಿನ್ ಮದುವೆ ಕೊಡ್ತೀನಿ ಏನಂತ ಇವಾಗ ಒಂಡ ಬೈಕೆ ಕೊಡ್ತೀನಿ ಬಾರ ಬಾರ.
ಹಾ ನೋಡ್ದ, ಗಾಡಿ ಕೊಡ್ಸು ಅಂದ್ರೆ ಬೈಕ್ ಕೊಡ್ತೀನಿ ಅಂತ ಹೇಳ್ತಾವನೆ.
ಲೇ ಬೈಕ್ ಅಂದ್ರೆ ಗಾಡಿ ಕಣ ಲೇ, ಕೊಡ್ತೀನಪ್ಪ.
ಆ ನಾನ್ ನಂಬಲ್ಲ, ನಾನ್ ನಂಬಲ್ಲ.